ಎಲ್ಲ ಸ್ಪಾಟ್ಗೂ ವಿಸಿಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ.
ಮೈಲಾರ್ ಸರ್ ಲೋಗೋ ಕಾಣಲ್ಲ.
ಎಲ್ಲೆಲ್ಲಿ ನಮ್ಮ ಪಬ್ಲಿಕ್ ಮೀಟಿಂಗು, ಗಾಂಧಿ ಭವನ, ಗಾಂಧಿ ಬಾವಿ, ಕೆಲವು ಕಡೆ ಎಲ್ಲ ವಿಸಿಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ವಿ. ಅವರು ಒಂದ್ಸತಿ ಎಲ್ಲ ಬಂದು ನೋಡ್ಕೊಂಡು ಹೋಗಿ ಬರ್ತಾ ಇದ್ದಾರೆ. ನಮ್ಮ ಬೆಳಗಾವಿ ವಿಭಾಗದ ಎಲ್ಲ ಲೀಡರ್ಸ್ನೆಲ್ಲ ಮೀಟಿಂಗ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಕಚೇರಿಯಲ್ಲಿ. ಸೊ ಇವತ್ತು
ಏನಾದ್ರು ರಾಜಕೀಯ ಚರ್ಚೆ ಇರುತ್ತೆ ಸರ್? ಏನಾದ್ರು ರಾಜಕೀಯವಾಗಿ ಏನಾದ್ರು ಚರ್ಚೆ ಆಗುತ್ತಾ ಅಂತ?
ನೋಡಪ್ಪ, ನಾವು ದೇಶದ ಇತಿಹಾಸ, ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಗಾಂಧೀಜಿ 100 ವರ್ಷ ಆಗಿದೆ. ಗಾಂಧಿ ಭಾರತ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಪಕ್ಷನೂ ಹಮ್ಮಿಕೊಂಡಿದೆ, ಸರ್ಕಾರನೂ ಹಮ್ಮಿಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಇದೆ. ಆಮೇಲೆ ಗಾಂಧಿ ಸ್ಟ್ಯಾಚ್ಯೂನು ಕೂಡ ಇನಾಗ್ರೇಟ್ ಮಾಡ್ತಾ ಇದ್ದಾರೆ. ಇಬ್ಬರು ವಿರೋಧ ಪಕ್ಷದ ನಾಯಕರುಗಳು ಬರ್ತಾ ಇದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಇಬ್ಬರು ಸೇರಿ ಬರ್ತಾ ಇದ್ದಾರೆ. ಸೊ ಇದೆಲ್ಲ ಜಾಗಗಳೆಲ್ಲ ನಾವೆಲ್ಲ ಪ್ರಿಪ್ರೇಷನ್ಸ್ ಆಗ್ತಾ ಇದೆ. ಇಡೀ ರಾಜ್ಯದ ಎಲ್ಲ ಜನರಿಗೆ ಪಕ್ಷ ಭೇದವನ್ನು ಮರೆತು ಈ ಒಂದು ಐತಿಹಾಸಿಕವಾದಂಥ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ನಾವು ಆಹ್ವಾನಿಸ್ತಾ ಇದ್ದೀವಿ. ಯಾರು ಬೇಕಾದ್ರೂ ಈ ಪಾರ್ಟಿಸಿಪೇಟ್ ಮಾಡ್ಬೋದು. ಸೊ ವರ್ಕಿಂಗ್ ಕಮಿಟಿ ನಡೀತದೆ. ವರ್ಕಿಂಗ್ ಕಮಿಟಿ ಮಾತ್ರ ವರ್ಕಿಂಗ್ ಕಮಿಟಿ ಮೆಂಬರ್ಸ್ ಇರ್ತಾರೆ. ಮಿಕ್ಕಿದ್ದಕ್ಕೆ ಎಲ್ಲ ಸಂಸತ್ ಸದಸ್ಯರಿಗೆ, ಶಾಸಕರಿಗೆ ಎಲ್ಲ ಕೂಡ ಆಹ್ವಾನಿಸ್ತೀವಿ. ಗಾಂಧಿ ಸ್ಟ್ಯಾಚ್ಯೂಗೂ ಕೂಡ ಎಲ್ಲ ಶಾಸಕರು, ಎಲ್ಲ ಪಕ್ಷದ ಶಾಸಕರು ಅದರ ಉದ್ಘಾಟನೆಯಲ್ಲಿ ನಾವು ಎಲ್ಲರೂ ಕೂಡ ನಾವು ಆಹ್ವಾನಿಸ್ತೀವಿ.
ಸರ್, ಈಗ ಮಾನಿಪಾಡಿ ವಾದವನ್ನು ಸಿಬಿಐ ವಹಿಸುವಂತೆ ವಿಜಯೇಂದ್ರ ಅವರು ಸವಾಲು ಹಾಕಿರುವಂಥದ್ದು ಸರ್.
ಅದಾದ್ಮೇಲೆ ಮಾತಾಡೋಣ,
ಸರ್, ಈಗ ಸ್ವಾಮೀಜಿ ಅವರು ಏನು
ಸರ್, ಇನ್ನೊಂದು ಸರ್ ಪ್ರಮುಖವಾಗಿ ಸರ್, ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ವಕ್ಫ್ ಆಸ್ತಿಯನ್ನು ಕಬಳಿಕೆ ಮಾಡಿದ್ರು ಅಂತ ಸ್ವತಃ ಮಾನಿಪಾಡಿ ಅವರು ಆರೋಪ ಮಾಡಿರುವಂಥದ್ದು ಸರ್.
ಅದೆಲ್ಲ ಅಸೆಂಬ್ಲಿಲಿ ದಾಖಲೆ ತಗೊಂಡು ಮಾತಾಡೋಣ.
ಸರ್, ಸ್ವಾಮೀಜಿಗಳು ಹೋರಾಟ ಮಾಡ್ತಿದ್ದಾರೆ ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ. ಆದ್ರೆ ಸಿದ್ದರಾಮಯ್ಯ ಅವರು ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡ್ತಿದ್ದಾರೆ ಮತ್ತು ಅವ್ರ ಕ್ಷಮೆಯನ್ನ ಕೇಳಬೇಕು.
ಸಿದ್ದರಾಮಯ್ಯ ಅನ್ಯಾಯ ಮಾಡಿಲ್ಲ, ಸಿದ್ದರಾಮಯ್ಯ ಅನ್ಯಾಯ
ಜೊತೆಗೆ ಏನು ಅಧಿಕಾರಿಗಳ ಇದು ಲಾಠಿ ಚಾರ್ಜ್ ಮಾಡಿದ್ದಾರೆ, ಅವ್ರನ್ನ ವಜಾ ಮಾಡುವವರೆಗೂ ನಮ್ಮ ಹೋರಾಟ ನಿರಂತರವಾಗಿರುತ್ತೆ ಅಂತೇಳಿ ಧರಣಿ ಮಾಡ್ತಿದ್ದಾರೆ ಸರ್.
ಈಗಾಗಲೇ CM ಉತ್ತರ ಕೊಟ್ಟಿದ್ದಾರೆ.